ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ನಾನು ಶ್ರೀಶೈಲ ಮಲ್ಲಿಕಾರ್ಜುನ ಹತ್ತಿರ ಬಂದಿದ್ದೀನಿ. ಚಿಮ್ಮಲಿ ಗ್ರಾಮಸ್ಥರು ಬಂದಿದ್ದಾರೆ. ಅವರು ಎಷ್ಟು ಕಿಲೋಮೀಟರ್ ಬಂದಿದೆ ಕೇಳೋಣ ಬನ್ನಿ ಸ್ನೇಹಿತರೆ.
ಸರ್, ನಾವು 550 ಕಿಲೋಮೀಟ್ರ್. ಇವತ್ತಿಗೆ 11 ದಿನ ಆಯ್ತು ನಾವು ಬಿಟ್ಟು. ಎಲ್ಲರೂ ಪಾದಯಾತ್ರೆ ಮಾಡ್ಕೊಂಡು ಬಂದೇವಿ. ನಾವು 100ರಿಂದ 150 ಜನ ಇದೇವಿ. ನಮ್ಮದು ಯಲ್ಲಮ್ಮನ ಬೂದ್ಯಾಳ ಮತ್ತು ಚಿಮ್ಮಲಿಗೆ ಭಾಗ ಒಟ್ಟು ಇಬ್ಬರು ಕೂಡಿ ಜನ ಬರ್ತೇವೆ ನಾವು. ನಮ್ಮ ಎಲ್ಲ ಶಿಶು ಮಕ್ಳು ಮನೆಗಳು ಅದಾವು. ಎಲ್ಲ ಕಡೆ ಹಾಲ್ಟಿಂಗ್ ಆಕೈತಿ. ನಾವು ಸತತವಾಗಿ 6 ತಾಸಿನ ಗುಡ್ಡ ಏರ್ತೇವೆ ಕಂಬಿ ತೊಗೊಂಡು.
6 ತಾಸು?
6 ತಾಸು ನಮ್ಮ ಹುಡುಗರು ಗುಡ್ಡ ಏರ್ಯಾರ. ನೀನು 6 ಗಂಟೆಗೆ ಸಿಡ್ಗಾಯ್ ಹೋಗಿದಾರೆ, 11:30ಗೆ ಗುಡ್ಡದಾಗ ಅದಾರ ಎಲ್ಲರೂ. ನಾವು ಇನ್ನೂ ನಮ್ಮ ಕ್ಯಾಂಪ್ ಇನ್ನೂ ಬಂದಿಲ್ಲ. ನಮ್ಮೂರ 5 ಕಂಬ ಅದಾವ ನಮ್ಮ. ಇದೇ ವರ್ಷ ಲೇಟ್ ಆಗೈತಿ. ನಾವು ಯಾವಾಗಲೂ ಕೂಡ 5 ತಾಸನ ಬರ್ತೇವೆ. 5 ತಾಸನ ನಾವು ಸಿರ್ಸಲ್ ಗುಡ್ಡಕ್ಕೆ ಬಂದೇವು ಆಲ್ರೆಡಿ. ನಮ್ಮ 150 ಜನ ಐತಿ. ನಾವೊಂದು ಹಲಿಗೆ ಇಂದ ಎಲ್ಲ ಭಾಳ ವಿಜೃಂಭಣೆಯಿಂದ ಮೆರವಣಿಗೆ ಮಾಡ್ಕೊಂಡು ಏನು ಮಟ್ಟಕ್ಕೆ ಹೋಗ್ತೇವೆ ನಾವು. ಗಣಿ ಚಿಮ್ಮಲಿಗಿನಿಂದ ಸತತವಾಗಿ 11 ದಿನ ನಾವು ಯಾತ್ರಾ ಮಾಡ್ಕೊಂಡು ಬಂದೇವಿ. ಎಲ್ಲ ಆಂಧ್ರ ಪ್ರದೇಶ ಮತ್ತು ಕರ್ನಾಟಕ ಎರಡು ಬೌಂಡ್ರಿ ದಾಟಿ ನಾವು ಶ್ರೀಶೈಲಕ್ಕೆ ಬರ್ತಾ ಇದ್ದೇವೆ ಅಷ್ಟೇ. ಇದು ಬರಕತ್ತು ನಾನು ಮಾಡಕತ್ತು 10 ವರ್ಷ, ನನ್ನ ತಂದೆಯವ್ರು 30 ವರ್ಷ, ನಮ್ಮ ಅಜ್ಜನವ್ರು 50 ವರ್ಷ. ಆ ಒಂದು ನೂರಾರು ವರ್ಷದಿಂದ ನನಗೆ ತಿಳಿದ ಮಟ್ಟಿಗೆ ಇನ್ನು ಸಾವಿರಾರು ವರ್ಷ ಆಗಿರ್ಬೋದು ಇದು ಕಂಬಿ. ಸತತವಾಗಿ 4 ದೇವ್ರು ತೊಗೊಂಬರ್ತೀವಿ ನಾವು.
ಆ ಮಲ್ಲಿಕಾರ್ಜುನ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲ್ಲ ಅಂತ ಕೇಳಕ್ಕೆ ಸ್ನೇಹಿತರೆ. ಮುತ್ತು ಸ್ವಾಮಿ ನಮ್ಮ ಜೊತೆಯಲ್ಲಿ ಮಾತಾಡಿದ್ರು, ತುಂಬ ಧನ್ಯವಾದಗಳು. ಮುಂದೆ.